ವೀಕ್ಷಕರೇ, ಆರ್ಥಿಕ ಸ್ವಾವಲಂಬನೆ ಅಥವಾ ಸ್ವಂತ ಉದ್ಯೋಗದ ಕನಸು ಹೊಂದಿದ್ದರೆ ಇದು ಒಂದು ನಿಮಗೆ ಸುವರ್ಣವಾದ ಅವಕಾಶ. ರಾಜ್ಯದ ಕೆಲವು ಜಿಲ್ಲೆಗಳಲ್ಲಿ ಹೊಸ ನ್ಯಾಯಬೆಲೆ ಅಂಗಡಿಗಳನ್ನು ತೆರಲಿಕ್ಕೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಪಡಿತರ ಚೀಟಿದಾರರ ಆಧಾರದ ಮೇಲೆ ಆಯ್ಕೆಯಾಗುವ ಈ ಅಂಗಡಿಗಳು ನಂಬಿಕೆಯ ವ್ಯಾಪಾರವಾಗಿರುವುದರ ಜೊತೆಗೆ ಸಮುದಾಯ ಸೇವೆಗೂ ಅವಕಾಶವನ್ನು ನೀಡ್ತದೆ. ನೀವು ಈ ಅರ್ಜಿಯನ್ನು ಸಲ್ಲಿಸಬಹುದು. ಕರ್ನಾಟಕ ಸರ್ಕಾರದ ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ ಹೊಸ ನ್ಯಾಯಬೆಲೆ ಅಂಗಡಿಗಳನ್ನು ತೆರಲಿಕ್ಕೆ ಅರ್ಜಿಗಳನ್ನು ಆಹ್ವಾನಿಸಿದೆ. ಈ ಅವಕಾಶವನ್ನು ಗ್ರಹಿಸಿ ಸರ್ಕಾರದ ಅಂಗಡಿಯನ್ನು ನಡೆಸುವ ಮೂಲಕ ಆರ್ಥಿಕ ಸ್ವಾವಲಂಬನೆಯ ದಾರಿಯನ್ನು ನೀವು ತೆರೆದುಕೊಳ್ಳಬಹುದು. ನ್ಯಾಯಬೆಲೆ ಅಂಗಡಿ ಎಂಬುದು ಕೇವಲ ವ್ಯಾಪಾರ ಅಲ್ಲ, ಇದು ಸಾಮಾಜಿಕ ಸೇವೆಯ ಭಾಗವೂ ಹೌದು. ಪಡಿತರ ಚೀಟಿದಾರರಿಗೆ ಮಿತವಲ್ಲದ ಬೆಲೆಯಲ್ಲಿ ಆಹಾರ ಧಾನ್ಯಗಳನ್ನು ಸರಬರಾಜು ಮಾಡುವ ಉದ್ದೇಶದಿಂದ ಈ ಅಂಗಡಿಗಳನ್ನು ಸ್ಥಾಪಿಸಲಾಗ್ತದೆ. ಸರ್ಕಾರದ ನಿಯಮದ ಪ್ರಕಾರ ಅರ್ಹ ವ್ಯಕ್ತಿಗಳು ಅಥವಾ ಸಂಘಗಳು ಅರ್ಜಿಯನ್ನು ಸಲ್ಲಿಸಬಹುದು. ಈ ಸಂದರ್ಭದಲ್ಲಿ ಅರ್ಜಿ ಸಲ್ಲಿಸಲಿಕ್ಕೆ ಯಾರೆಲ್ಲ ಅರ್ಹರು, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ನಿರ್ದಿಷ್ಟ ಅರ್ಹತಾ ಮಾನದಂಡಗಳೇನು, ಅಗತ್ಯ ದಾಖಲಾತಿಗಳೇನು, ಆಯ್ಕೆಯಾದ ಪ್ರತಿನಿಧಿಗೆ ಎಷ್ಟು ಹಣ ಪಾವತಿಯಾಗ್ತದೆ, ಈ ಎಲ್ಲ ಪ್ರಶ್ನೆಗಳಿಗೆ ನಾನಿಲ್ಲಿ ಉತ್ತರ ಕೊಡ್ತಾ ಇದ್ದೀನಿ. ಇಲ್ಲಿ ನ್ಯಾಯಬೆಲೆ ಅಂಗಡಿಗಳಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಯಾರೆಲ್ಲ ಅರ್ಹರು ಅಂತ ನೋಡುವುದಾದರೆ, ಕರ್ನಾಟಕದ ಕಾಯಂ ನಿವಾಸಿಗಳಾಗಿರಬೇಕು, ಅದು ಪ್ರಥಮವಾಗಿ. ಹಾಗೆಯೇ ಆದಿವಾಸಿಗಳು, ನೇಕಾರರು, ಅಂಗವಿಕಲರು, ತೃತೀಯ ಲಿಂಗಿಗಳು, ಹಾಗೆಯೇ ಗ್ರಾಮ ಮತ್ತು ಸ್ಥಳೀಯ ಪಂಚಾಯಿತಿಗಳು, ಕೃಷಿ ಪತ್ತಿನ ಸಂಘಗಳು, ತೋಟಗಾರಿಕೆಯ ಸಂಘಗಳು, ಪ್ರಾಥಮಿಕ ಬಳಕೆದಾರರ ಸಂಘಗಳು, ವಿವಿಧ ಸಹಕಾರಿ ಸಂಘಗಳು, ಸ್ತ್ರೀ ಶಕ್ತಿ ಸಂಘಗಳು, ಮಹಿಳಾ ಸ್ವಸಹಾಯ ಸಂಘಗಳು, ಇವೆಲ್ಲವೂ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆಯೇ ಸಹಕಾರಿ ಸಂಘಗಳಿಗಾಗಿ ವಿಶೇಷ ನಿಯಮವಿದೆ. ಕನಿಷ್ಠ 3 ವರ್ಷಗಳ ಹಿನ್ನೆಲೆಯಲ್ಲಿ ನೋಂದಾಯಿತ ಸಂಘಗಳಾಗಿರಬೇಕು. ಬ್ಯಾಂಕ್ನಲ್ಲಿ ಕನಿಷ್ಠ 2 ಲಕ್ಷದವರೆಗೆ ಠೇವಣಿಯನ್ನು ಇಡಬೇಕಾಗ್ತದೆ. ಹಾಗೆ ಸ್ತ್ರೀ ಶಕ್ತಿ, ವಿಕಲಚೇತನರು ಮತ್ತು ತೃತೀಯ ಲಿಂಗಗಳಿಗೆ ಇಲ್ಲಿ ವಿಶೇಷ ಅನುಕೂಲವನ್ನು ಒದಗಿಸಲಾಗಿದೆ. ಅವರಿಗೆ ಸ್ತ್ರೀ ಶಕ್ತಿ ಸಂಘಗಳಿಗೆ 1 ಲಕ್ಷ ಠೇವಣಿಯನ್ನು ಇಡಬೇಕಾಗ್ತದೆ. ವಿಕಲಚೇತನರು ಮತ್ತು ತೃತೀಯ ಲಿಂಗಿಗಳಿಗೆ 50,000 ಠೇವಣಿ ಇಟ್ಟರೆ ಸಾಕಾಗ್ತದೆ. ಅಗತ್ಯ ದಾಖಲಾತಿಗಳನ್ನು ನೋಡೋದಾದರೆ, ನ್ಯಾಯಬೆಲೆ ಅಂಗಡಿಗಳಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಆಧಾರ್ ಕಾರ್ಡ್ ಒಂದು ಜೆರಾಕ್ಸನ್ನು ಪ್ರತಿಯನ್ನು ಇಟ್ಕೋಬೇಕಾಗ್ತದೆ, ಒಂದು ಗುರುತಿನ ಪ್ರಮಾಣ ಪತ್ರ, ಹಾಗೆ ಒಂದು ಬ್ಯಾಂಕ್ ಪಾಸ್ಬುಕ್ ಪ್ರತಿಯನ್ನು ಇಡಬೇಕಾಗ್ತದೆ. ಠೇವಣಿ ಮೊತ್ತದ ದೃಢೀಕರಣ ಮಾಡಲಿಕ್ಕೆ ಠೇವಣಿ ಮೊತ್ತವನ್ನು ದೃಢೀಕರಣ ಮಾಡಬೇಕಾಗ್ತದೆ. ಶಿಕ್ಷಣದ ಅರ್ಹತೆ ಬಂದು ಕನಿಷ್ಠ 10ನೇ ತರಗತಿ ಪಾಸ್ ಆಗಿರಬೇಕು. ವಿಕಲಚೇತನರು ಮತ್ತು ತೃತೀಯ ಲಿಂಗಗಳಿಗೆ ಈ 10ನೇ ತರಗತಿ ಪಾಸಾಗಿರಬೇಕು ಅಂತಕ್ಕಂಥದ್ದು ಇರ್ತದೆ. ಹಾಗೆ ಸಹಕಾರ ಸಂಘಗಳಿಗೆ ಏನೆಲ್ಲ ದಾಖಲಾತಿಗಳು ಬೇಕು ಅಂತಂದರೆ, ನೋಂದಣಿ ಪ್ರಮಾಣ ಪತ್ರ ಬೇಕಾಗ್ತದೆ, ಕಳೆದ 3 ವರ್ಷಗಳ ಲೆಕ್ಕ ಪರಿಶೋಧನಾ ವರದಿ ಬೇಕಾಗ್ತದೆ, ಸಂಘದ ನಿಯಮಗಳು ಏನಿರ್ತವೆ, ಬೈಲಾ ಅಂತ ಹೇಳ್ತೀವಿ, ಅದನ್ನು ನಾವು ಪ್ರಸ್ತುತಪಡಿಸಬೇಕಾಗ್ತದೆ, ಪ್ರತಿನಿಧಿ ನೇಮಕ ನಿರ್ಧಾರ ಪತ್ರವನ್ನು ಕೊಡಬೇಕಾಗ್ತದೆ. ಹಾಗೆ ಲಿಕ್ವಿಡೇಷನ್ ಅಥವಾ ಇತರ ಸಹಕಾರಿ ಸರ್ಕಾರಿ ವಿಚಾರಣೆಯ ಅನುಮೋದನೆಗಳು ಬೇಕಾಗ್ತದೆ. ಹಾಗೆ ಮಳಿಗೆಗೆ ಸಂಬಂಧಿಸಿದ ದಾಖಲೆಗಳು ಅಂದರೆ ನೀವು ಏನು ಆ ಒಂದು ಅಂಗಡಿಯನ್ನು ತೆರೀತೀರಿ, ಅದಕ್ಕೆ ಸಂಬಂಧಿಸಿದಂಥ ಆ ಒಂದು ಮಳಿಗೆಯ ದಾಖಲಾತಿ ಪತ್ರಗಳು ಬೇಕಾಗ್ತದೆ ಅಥವಾ ಬಾಡಿಗೆ ಕರಾರು ಪತ್ರ ಬೇಕಾಗ್ತದೆ. ಹಾಗೆ ಹಣಕಾಸು ಸಂಬಂಧಿಸಿದ ಖಾತೆ ದಾಖಲಾತಿಗಳು ಬೇಕಾಗ್ತದೆ. ಬ್ಯಾಂಕ್ ಠೇವಣಿ ಪ್ರಮಾಣ ಪತ್ರ, ಪೊಲೀಸ್ ಪರಿಶೀಲನಾ ವರದಿಯನ್ನು ಸಲ್ಲಿಸಬೇಕಾಗ್ತದೆ. ಯಾವುದೇ ಕ್ರಿಮಿನಲ್ ಕೇಸ್ ಇಲ್ಲಿ ಇಲ್ಲ ಅಂತಕ್ಕಂಥದ್ದನ್ನು ದೃಢೀಕರಿಸಬೇಕಾಗ್ತದೆ. ಹಾಗೆ 3 ಭಾವಚಿತ್ರಗಳು. ನ್ಯಾಯಬೆಲೆ ಅಂಗಡಿಗೆ ಅರ್ಜಿ ಸಲ್ಲಿಸುವ ವಿಧಾನವನ್ನು ನಾವು ಇಲ್ಲಿ ತಿಳಿಸ್ತಾ ಇದ್ದೇನೆ. ಈ ಹಂತಗಳಲ್ಲಿ ನೀವು ಸಲ್ಲಿಸಬೇಕಾಗ್ತದೆ. ನಿಮ್ಮ ಹತ್ತಿರದ ತಾಲೂಕು ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ ಕಚೇರಿಗೆ ಹೋಗಿ ನಮೂನೆ ಎಯಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಆ ನಮೂನೆ ಎ ಅರ್ಜಿಯನ್ನು ಪಡೆದುಕೊಳ್ಬೇಕು. ಹಾಗೆ ಅಗತ್ಯ ದಾಖಲಾತಿಗಳೊಂದಿಗೆ ಅರ್ಜಿಯನ್ನು ಪೂರ್ಣವಾಗಿ ಭರ್ತಿ ಮಾಡಬೇಕಾಗ್ತದೆ. ಅರ್ಜಿ ಮತ್ತು ದಾಖಲೆಗಳನ್ನು ಪರಿಶೀಲಿಸಿ ನಿಮ್ಮ ಜಿಲ್ಲೆಯ ಆಹಾರ ಇಲಾಖೆಯ ಜಂಟಿ ನಿರ್ದೇಶಕರ ಕಚೇರಿಗೆ ಅದನ್ನು ಸಲ್ಲಿಸಿ. ಅರ್ಜಿ ಪರಿಶೀಲನೆಯ ಬಳಿಕ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ನ್ಯಾಯಬೆಲೆ ಅಂಗಡಿಯನ್ನು ಆರಂಭಿಸಲಿಕ್ಕೆ ಅನುಮತಿಯನ್ನು ನೀಡಲಾಗ್ತದೆ. ಆ ನ್ಯಾಯಬೆಲೆ ಅಂಗಡಿ ಪ್ರತಿನಿಧಿಗೆ ಎಷ್ಟು ವೇತನ ಪಾವತಿ ಮಾಡಲಾಗ್ತದೆ ಅಂತ ನೋಡೋದಾದರೆ, ನ್ಯಾಯಬೆಲೆ ಅಂಗಡಿಯನ್ನು ನಡೆಸುವ ಪ್ರತಿನಿಧಿಗೆ ಸರ್ಕಾರವು ನಿಗದಿತ ವೇತನವನ್ನು ಪಾವತಿಸ್ತದೆ. ಪಡಿತರ ಚೀಟಿದಾರರ ಸಂಖ್ಯೆಗೆ ಅನುಗುಣವಾಗಿ ಹೆಚ್ಚುವರಿ ಗೌರವಧನ ನೀಡಲಾಗ್ತದೆ. ಆಯಾ ಜಿಲ್ಲೆಗಳ ಅನುಸಾರ ವೇತನದ ಪ್ರಮಾಣದಲ್ಲಿ ವ್ಯತ್ಯಾಸ ಇರಬಹುದು. ನ್ಯಾಯಬೆಲೆ ಅಂಗಡಿ ಆದರ್ಶ ಉದ್ಯೋಗ ಮತ್ತು ಸಮಾಜಮುಖಿಯ ಸೇವೆ. ನ್ಯಾಯಬೆಲೆ ಅಂಗಡಿ ನಡೆಸುವುದು ಕೇವಲ ಆದಾಯ ಸಂಪಾದನೆಯ ಸಾಧನವಾಗಿರದೆ ಸಮಾಜ ಸೇವೆಯ ಮಹತ್ವದ ಭಾಗವೂ ಹೌದು. ರಾಜ್ಯದ ಬಡವರು, ನಿರಾಶ್ರಿತರು ಹಾಗೂ ಪಡಿತರ ಚೀಟಿದಾರರಿಗೆ ಆಯುಕ್ತ ದರದಲ್ಲಿ ಆಹಾರ ಧಾನ್ಯವನ್ನು ಸುಗಮವಾಗಿ ಲಭ್ಯವಾಗುವಂತೆ ಮಾಡುವುದು ಈ ಅಂಗಡಿಗಳ ಉದ್ದೇಶ. ಸೊ ಈ ಒಂದು ನ್ಯಾಯಬೆಲೆ ಅಂಗಡಿಯನ್ನು ನೀವೇನಾದರೂ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದರೆ ಈ ವಿಧಾನದಲ್ಲಿ ನೀವು ಈ ಒಂದು ಅಂಗಡಿಯನ್ನು ತೆರೆಯಬಹುದು. ಇದು ಇಂದಿನ ಮಾಹಿತಿ. ಧನ್ಯವಾದಗಳು.